ವಿಜಯನಗರ ಜಿಲ್ಲೆಗೆ ಇದು ಮೂರನೇ ಗಾಡಿ. ಒಟ್ಟು ಲೆಕ್ಕದಲ್ಲಿ ನೂರ ಐವತ್ತೊಂದನೇ ಗಾಡಿ. ಇದು ಗೇರ್ಲೆಸ್ ಅಂತಾನೆ ಅಡಿಕೆ ತೋಟದವರು ತಗೊಳ್ತಿದ್ದಾರೆ. ಮತ್ತೆ ಡ್ರಿಪ್ ಮೇಲೆ ಹೊಡಿಬೋದು, ಅಡಿಕೆ ಗರಿ ಆರಿಸ್ದಂಗೆ ಹೊಡಿಬೋದು ಅಂತ. ಅಡಿಕೆ ಗರಿ ಅಲ್ಲೇ ಪುಡಿ ಆಗ್ತದೆ, ಮತ್ತೆ ನಾವು ಅದನ್ನು ಎತ್ತಿ ಹಾಕೋದೇನು ಬೇಕಿಲ್ಲ. ಬೇರೆ ಬೇರೆ ಮಾಡಲಲ್ಲಿ ಈ ಫೆಸಿಲಿಟಿ ಇಲ್ಲ. ಇದರಲ್ಲಿ ನೀವು ಡ್ರಿಪ್ ಮೇಲೇನೆ ಹೊಡಿಬೋದು. ಕೇವಲ ಮುನ್ನೂರೈವತ್ತು ಕೆಜಿ ತೂಕ ಇರ್ತದೆ. ಡ್ರಿಪ್ ಮೇಲೆ ಹೊಡಿಯೋದಕ್ಕೆ ಅದರೊಂದು ಆಪ್ಷನ್ ಇದೆ ಡೆಕ್ ಅಲ್ಲಿ. ನಾವು ಎರಡೂವರೆ ಅಥವಾ ಮೂರು ಇಂಚ್ ಇಟ್ಕೊಂಡ್ರೆ ಡೆಕ್ ಮೇಲೆ ಹೊಡಿಬೋದು. ಲೈನ್ ನಲ್ಲಿ ಉದ್ದಕ ಹೊಡೆಯುವಾಗ ಒಂದೂವರೆ ಇಂಚ್ ಇಟ್ಕೊಂಡು ಹೊಡಿಬೋದು. ನೆಲದಿಂದ ಒಂದೂವರೆ ಇಂಚು ಹುಲ್ಲು ಉಳಿತದೆ, ಅಷ್ಟು ಕಟ್ಟಾಗ್ತದೆ. ಅದು ನಮಗೆ ಪಾರ್ಕ್ನಾಗ ಇದ್ದಂಗೆ ಇರ್ತದೆ, ಏನು ತೊಂದರೆ ಮಾಡಲ್ಲ. ಜೀರೋ ಕಲ್ಟಿವೇಶನ್ ಮಾಡ್ಬೋದು. ಈ ರೀತಿ ಕಳೆ ಕತ್ತರಿಸಿ ಜೀರೋ ಕಲ್ಟಿವೇಶನ್ ಮಾಡಿದಾಗ ನಮ್ಮ ಇಳುವರಿ ಹೆಚ್ಚಾಗ್ತದೆ, ಮೈಕ್ರೋ ಆರ್ಗನ್ಸ್ ಹೆಚ್ಚಾಗ್ತವೆ, ಎರೆಹುಳು ಹೆಚ್ಚಾಗ್ತವೆ. ಇದು ಎಲ್ಲಿ ಕತ್ತರಿಸಿ ಬಿಟ್ಟಾಗ ಹುಲ್ಲು ಎರೆಹುಳುಗಳಿಗೆ ಸಮೃದ್ಧ ಆಹಾರವಾಗ್ತದೆ. ಅಡಿಕೆ ಗರಿನೂ ಕೂಡ ಅಲ್ಲೇ ಪುಡಿ ಆದಾಗ ಅದ್ರಲ್ಲಿ ಹೆಚ್ಚಿನ ಪೊಟ್ಯಾಶ್ ಅಂಶ ಇರುತ್ತೆ, ಮತ್ತೆ ಅದೇ ಗಿಡಕ್ಕೆ ಅದೇ ಪೊಟ್ಯಾಶ್ ಕೂಡ ಸಿಗುತ್ತೆ. ನಮಗೆ ಗೊಬ್ಬರದ ಮೇಲೆ ಅವಲಂಬನೆ ಕಡಿಮೆ ಆಗುತ್ತೆ. ಸ್ವಲ್ಪ ಕುರಿ ಗೊಬ್ಬರ, ಕೊಟ್ಟಿಗೆ ಗೊಬ್ಬರ ಈ ತರ ಕೊಟ್ಕೊಂಡು ನಾವು ಸಾವಯವದಲ್ಲಿ ಅಡಿಕೆ ತೋಟ ಬೆಳೆಸಿದ್ರೆ ಅತಿ ಹೆಚ್ಚು ಇಳುವರಿ ಬರ್ತದೆ. ಎಕರೆಗೆ ಹದಿನಾರು ಹದಿನೇಳು ಕ್ವಿಂಟಲ್ ಬೇಯಿಸಿದ ಅಡಿಕೆ ತೆಗೆಯೋರು ಇದ್ದಾರೆ. ಹಸಿ ಅಡಿಕೆ ಅಲ್ಲ, ಬೇಯಿಸಿದ ಅಡಿಕೆ ನಾನು ಹೇಳ್ತಾ ಇರೋದು. ಹದಿನಾರು ಹದಿನೇಳು ಕ್ವಿಂಟಲ್ ತೆಗೆದಿರೋ ರೈತರು ಇದ್ದಾರೆ. ಅದಕ್ಕೆ ತಕ್ಕನಾಗಿ ಆರೈಕೆ ಮಾಡಬೇಕು. ಸಾವಯವದಲ್ಲೇ ಕೊಟ್ಟಿಗೆ ಗೊಬ್ಬರ, ಕುರಿ ಗೊಬ್ಬರ, ಕೋಳಿ ಗೊಬ್ಬರ ಈ ತರ ಕೊಟ್ಟು ಜೀರೋ ಕಲ್ಟಿವೇಶನ್ ಮಾಡ್ಬೇಕು. ಉಳುಮೆ ಮಾಡಬಾರ್ದು. ಈ ಟ್ರ್ಯಾಕ್ಟರ್ಗಳಿಂದ ಹೊಡೆದ್ರೆ ಎರಡೂವರೆ ಸಾವಿರ ಕೆಜಿ ಟ್ರ್ಯಾಕ್ಟರ್ ತುಳಿದು ತುಳಿದು ನೆಲ ಕಲ್ಲದಂಗೆ ಆಗ್ತದೆ. ಬೇರುಗಳು ಆಳಕ್ಕಿಳಿಯಲ್ಲ, ಭೂಮಿನಲ್ಲಿ ನೀರು ಹಿಂಗಲ್ಲ. ಪದೇ ಪದೇ ಉಳುಮೆ ಮಾಡಿದಾಗ ಸಾಯಿಲ್ ಗಟ್ಟಿ ಆಗ್ತದೆ, ಭೂಮಿಯಲ್ಲಿ ನೀರು ಹಿಂಗಲ್ಲ, ಬೋರ್ವೆಲ್ನಲ್ಲೂ ನೀರು ಬರ್ತವೆ. ತಾವು ಜೀರೋ ಕಲ್ಟಿವೇಶನ್ ಮಾಡಿ ನೋಡಬಹುದು. ಎಂ ಜಿ ಕೆ ಬಯೋಚಾರ್ ಬಳಸಬಹುದು. ಇದು ಒನ್ ಟೈಮ್ ಅಪ್ಲಿಕೇಶನ್. ತಾವು ಒಮ್ಮೆ ಬಳಸಿದ್ರೆ ನೂರು ವರ್ಷಗಳವರೆಗೂ ಅದು ಭೂಮಿಯಲ್ಲಿ ಇರ್ತದೆ. ಅದ್ರ ಬಗ್ಗೆ ತಾವು ಗೂಗಲ್ನಲ್ಲಿ ಕೂಡ ಸಂಪೂರ್ಣ ಮಾಹಿತಿ ಹುಡುಕ್ಬಹುದು. M G K slash mower ಅಡಿಕೆ ಗರಿ ಹಾರಿಸ್ದಂಗೆ ಹೊಡಿಬಹುದು. M G K solar trap, ಹೀಗೆ ಹಲವಾರು ಮಾದರಿಯ ಯಂತ್ರಗಳು ನಮ್ಮಲ್ಲಿ ದೊರೆಯುತ್ತವೆ. ದಾವಣಗೆರೆ ಹಾಗೂ ಬೆಂಗಳೂರಿನ ನಮ್ಮ ಆಫೀಸ್ ಸಂಪರ್ಕಿಸಿ ಹೆಚ್ಚಿನ ಮಾಹಿತಿ ಪಡೆಯಿರಿ. ಧನ್ಯವಾದಗಳು.